Hello friends, welcome back to my channel. Good morning friends. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಈ ವ್ಲಾಗಲ್ಲಿ ನಾನು ಎರಡು ದಿನದ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿದ್ದೀನಿ. ನಮ್ಮ ಪುತ್ತೂರು ಜಾತ್ರೆ ಕೂಡ ಆಗ್ತಾಯಿದೆ. ಪುತ್ತೂರು ಮಹಾಲಿಂಗೇಶ್ವರ ದೇವರ ಜಾತ್ರೆ ಕೂಡ ನಡೀತಾ ಇದೆ. ಅದರದ್ದು ಕೂಡ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿದ್ದೀನಿ. ಖಂಡಿತವಾಗ್ಲೂ ವೀಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಯಾರಾದರೂ ಪುತ್ತೂರು ಜಾತ್ರೆನ ನೋಡಿಲ್ಲ, ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ಬನ್ನಿ. ಇನ್ನು ಎರಡೇ ದಿನ ಇರೋದು, ಸೊ ಖಂಡಿತವಾಗ್ಲೂ ಮಿಸ್ ಮಾಡದೆ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ರಥೋತ್ಸವ ಕೂಡ ಇದೆ ನಾಳೆ. ಅಂದರೆ ಇವತ್ತು ನಾನೇನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅವತ್ತೇ ಆಲ್ಮೋಸ್ಟ್ ಪುತ್ತೂರಿನ ಅಕ್ಕಪಕ್ಕ ಇರೋರಿಗೆ ಎಲ್ಲರಿಗೂ ಗೊತ್ತಿರತ್ತೆ. ಮಿಸ್ ಮಾಡದೆ ಬನ್ನಿ. ಹಾಗೆ ಇವಾಗ ಬೆಳಗ್ಗೆ ಸ್ವಲ್ಪ ಇಲ್ಲಿ ಮೇಲೆ ಗಾರ್ಡನ್ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ಏನಿದೆ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಹಸ್ಬೆಂಡೇ ಇದನ್ನೆಲ್ಲ ಫುಲ್ ಮೇಂಟೈನ್ ಮಾಡ್ತಾಯಿದ್ರು ಮುಂಚೆ. ಅಂದರೆ ಅವ್ರಿಗೆ ಫುಲ್ಲು ಇವಾಗಂತೂ ಟೈಮ್ ಆಗ್ತಾಯಿಲ್ಲ, ಹಾಗಾಗಿ ನಾನೇ ಒಂದು ಸ್ವಲ್ಪ ನೀರೆಲ್ಲ ಹಾಕೋದು ಇದು ಮಾಡ್ತಾಯಿದ್ದೆ. ಬಟ್ ಅಷ್ಟಾಗಿ ನನಗೂ ಕೂಡ ಅದಕ್ಕೆ ಟೈಮ್ ಕೊಡೋಕ್ಕಾಗದೆ. ಆಮೇಲೆ ಇವಾಗ ಎಸ್ಪೆಷಲಿ ಇವಾಗ ಸಮ್ಮರ್ ಅಲ್ವಾ, ಎಷ್ಟು ನೀರು ಹಾಕಿದ್ರೂ ಒಳಗಡೆಯಿಂದನೇ ಡ್ರೈ ಆಗೋಗ್ಬಿಡುತ್ತೆ. ಆ್ಯಂಡ್ ಒಂದು ವರ್ಷ ಇದು ಕ್ಲೀನಾಗಿರೋದಂತಂದರೆ ಒಂದು ವರ್ಷ, ಆಮೇಲೆ ಮತ್ತೆ ನೀವು ರೀಪಾಟ್ ಮಾಡಬೇಕಾಗತ್ತೆ. ಹಾಗಾಗಿ ಇವಾಗ ಹೆಂಗಿದ್ರು ಸಮ್ಮರ್ ಅಲ್ವಾ, ಅಷ್ಟೊಂದು ಗಿಡಗಳೆಲ್ಲ ಸ್ವಲ್ಪ ಒಣಗೋದಂಗೆ ಆಗಿತ್ತು ಒಳಗಡೆಯಿಂದ. ಹೊರಗಡೆಯಿಂದ ಗೊತ್ತಾಗ್ತಾಯಿಲ್ಲ, ಬಟ್ ಒಳಗಡೆಯಿಂದನೇ ಒಣಗ್ತಾ ಇತ್ತು. ಸರಿ, ಇವಾಗೆಲ್ಲನೂ ತೆಗೆದ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಇನ್ನೂ ಮಳೆ ಒಂದೊಂದು ಬರುತ್ತಲ್ವ, ಆವಾಗ ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ಎಲ್ಲನೂ ರೀಪಾಟ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಪಾಟೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಪಾಪು ನೋಡಿ ಇಲ್ಲಿ ಫುಲ್ ಕಸ ಹಾಕ್ತಾಯಿದ್ದಾಳೆ. ಅದೆಲ್ಲ ಹಾಗೆ ನೋಡಿ ತಾವರೆ ಕೂಡ ಇವತ್ತು ತುಂಬಾ ಅರಳಿತ್ತು, ನೋಡೋಕ್ಕಂತೂ ಸಕ್ಕದಾಗಿ ಕಾಣಿಸ್ತಾ ಇತ್ತು. ಹಾಗೆ ಅದ್ರದ್ದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಹಾಗೆ ಶೇರ್ ಮಾಡ್ತಾ ಇದ್ದೀನಿ ರ್ಯಾಂಡಮ್ ಕ್ಲಿಪ್ಪಿಂಗ್ಸ್ ಏನಿದೆ ಅದನ್ನು. ಆ್ಯಂಡ್ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಇಲ್ಲಿ ಬಂದಿದ್ದೀವಿ ಇವಾಗ ಕ್ಲೀನಿಂಗ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಈ ಥರ ಏನಾದರೂ ಕೆಲಸ ಎಲ್ಲ ಮಾಡಬೇಕು ಅಂತಂದರೆ ಇವಳನ್ನು ಕರ್ಕೊಂಡು ಬಂದರೆ ನನಗೆ ಡಬ್ಬಲ್ ಇಲ್ಲ ತ್ರಿಬಲ್ ಕೆಲಸ ಮಾಡಿ ಬಿಟ್ಬಿಡ್ತಾಳೆ. ಇಲ್ಲಿ ಒಂದು ಸ್ವಲ್ಪ ಪೆಪ್ಪರ್ದು ಎಲ್ಲ ಕಡ್ಡಿಗಳೆಲ್ಲ ಇತ್ತು, ವೇಸ್ಟ್ ಅದು ಆ್ಯಕ್ಚುಲಿ ಬಿಸಾಡೋಕ್ಕೆ ಅಂತ ಬಾಕಿ ಇರೋದು. ಬಟ್ ಅದನ್ನೆಲ್ಲ ಹರಡ್ಬಿಟ್ಟು ಹೆಂಗೆ ಮಾಡಿದಾಳೆ ಗೊತ್ತಾ, ಅದನ್ನು ಕ್ಲೀನ್ ಮಾಡೋಕ್ಕೆ ನಂಗೆ ಸುಮಾರು ಹೊತ್ತು ಹಿಡಿಸ್ತು. ಅವಳನ್ನು ಈ ಥರ ಎಲ್ಲ ಏನಾದರೂ ಕರ್ಕೊಂಡು ಬಂದ್ರಂತೂ ಅವಳು ಈ ಥರ ತರಲೆ ಮಾಡಿಬಿಟ್ಟು ನನಗೆ ಜಾಸ್ತಿನೇ ಕೆಲಸ ಮಾಡಿಬಿಡ್ತಾಳೆ. ಹಾಗಾಗಿ ಅವಳನ್ನು ನಾನು ನಿದ್ದೆ ಮಾಡ್ಕೊಂಡಿರೋವಾಗಲೇನಾದರೂ ಈ ಥರ ಕೆಲಸಗಳಿದ್ದರೆ ಮಾಡ್ಕೊತೀನಿ, ಬಟ್ ಒಂದೊಂದು ಸಲ ಅದು ಕೂಡ ಆಗಲ್ಲ. ಹಾಗೆ ಇವಾಗ ಇಲ್ಲಿ ನೋಡಿ ಅವಳಿಗೂ ಕೂಡ ತಿಂಡಿ ಎಲ್ಲ ಆಗಿತ್ತು. ಸ್ವಲ್ಪ ಹೊತ್ತು ಅಲ್ಲಿ ಕ್ಲೀನಿಂಗ್ ಎಲ್ಲ ಅರ್ಧಂಬರ್ಧ ಮಾಡಿಬಿಟ್ಟು ಇಲ್ಲಿ ಬಂದಿದ್ದೀವಿ ಇವಾಗ ಕೆಳಗಡೆ. ಹಾಗೆ ಅಲ್ಲಿ ಹಸ್ಬೆಂಡ್ ಕೂಡ ಪಾಟಲ್ಲಿ ಎಲ್ಲ ಸ್ವಲ್ಪ ಮಣ್ಣೆಲ್ಲ ಇದ್ದಿದ್ದು ಗಿಡಗಳನ್ನೆಲ್ಲ ತೆಗೆದು ಸ್ವಲ್ಪ ಇದೆಲ್ಲ ಮಾಡಿದರು. ಅಲ್ಲೇ ನಾನು ಇವಾಗ ಮತ್ತೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಗುಡಿಸಿ ಎಲ್ಲ ಬರೋಣ ಅಂತೇಳಿ ಹೋಗಿದ್ದೆ. ನೋಡಿ ಎಷ್ಟು ಧೂಳಿದೆ ಆ್ಯಂಡ್ ಸಿಕ್ಕಾಪಟ್ಟೆ ಕಸ ಹಾಕಿದ್ಲು. ಒಂದು ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದೆ, ಜಾಸ್ತಿ ಕ್ಲೀನ್ ಮಾಡೋಕ್ಕೂ ಆಗಿಲ್ಲ ಅಲ್ಲಿ. ಇವಳು ಕೂಡ ನನ್ನ ಜೊತೆಗೆ ಬಂದಿದ್ಲು ಅಲ್ವಾ. ನೋಡಿ ನಾನು ವೈಪರ್ ಏನು ತೊಗೊಂಡೋಗಿದ್ದೆ ಅದನ್ನೆಲ್ಲ ತೊಗೊಂಡು ಅವಳೇನೆ ಕ್ಲೀನ್ ಮಾಡ್ತೀನಿ ಅನ್ನೋ ಥರ ಹೋಗ್ತಾ ಇದ್ದಾಳೆ. ಒರ್ಸೋಕ್ಕೆಲ್ಲ ಹೊರಟಿಲ್ಲ, ಹಂಗೇನೆ ಒಂದು ಸ್ವಲ್ಪ ಕಸ ಏನು ಜಾಸ್ತಿ ಇತ್ತು ಅದನ್ನೆಲ್ಲ ತೆಗೆದ್ಬಿಟ್ಟೆ ಅಷ್ಟೇ. ಇವಳನ್ನ ಇಟ್ಕೊಂಡು ಆಗೋದಿಲ್ಲ ಕ್ಲೀನ್ ಮಾಡೋಕ್ಕೆ, ಅವಳೇನಾದರೂ ತರಲೆ ಮಾಡ್ತಾ ಇರ್ತಾಳೆ. ಹಾಗೆ ಒಂದು ಸ್ವಲ್ಪ ಇಲ್ಲಿ ಕೂತಿದ್ದು ಹೋಗೋಣ ಅಂತ ಹೇಳಿ ಇಲ್ಲಿ ಕೂತಿದ್ದೀವಿ ಇವಾಗ. ತುಂಬಾ ದಿನ ಆಗೋಗಿತ್ತು ನಾವು ಇಲ್ಲೆಲ್ಲ ಕೂತ್ಕೊಳ್ದಿರ. ಸ್ವಿಂಗ್ ಆ್ಯಕ್ಚುಲಿ ತೆಗೆದುಬಿಟ್ಟಿದ್ವಿ, ಇಲ್ಲೆಲ್ಲ ಕ್ಲೀನ್ ಮಾಡಿ ಇವಾಗ ಮತ್ತೆ ಸ್ವಿಂಗ್ ಹಾಕಿರೋದು.
ಅದೆಲ್ಲ ಸ್ವಲ್ಪ ತುಂಬ ದಿನ ಆಗೋಗಿತ್ತಲ್ವ, ಏನೋ ಮಿಸ್ ಮಾಡ್ಕೊಂಡಂಗೆ ಆಗಿಬಿಟ್ಟಿತ್ತು ಸ್ವಿಂಗಲ್ಲಿ ಕೂತ್ಕೊಳ್ಳೋದು. ಹಾಗೆ ಬೆಳಗ್ಗೆ ಬೆಳಗ್ಗೆನೇ ಇಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಬಂದಿದ್ದೀವಿ. ಇವಾಗ ಏನಂದರೆ ಬೆಳಗ್ಗೆಯಿಂದನೇ ಮೋಡ ಇರುತ್ತೆ, ಮಳೆ ಅಂತೂ ಬರೋದು ಯಾವಾಗಾದ್ರೂ ಒಂದೊಂದು ಸಲ ಬರುತ್ತೆ, ಒಂದೊಂದು ಸಲ ಮಳೆ ಇರಲ್ಲ. ಬಟ್ ಸೆಕೆ ಸಿಕ್ಕಾಪಟ್ಟೆ ಇರುತ್ತೆ, ಏನೋ ಒಂಥರ ಮೋಡ ಮೋಡ ಇರುತ್ತೆ, ಬೆಳಗ್ಗೆನೇ ಒಂಥರ ಸಂಜೆ ಹಂಗೆ ಅನಿಸ್ತಾ ಇರುತ್ತೆ ಆ ಥರ. ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇನ್ನು ಕೆಳಗಡೆ ಹೋಗಬೇಕು. ಇನ್ನು ಕೆಳಗಡೆ ಎಷ್ಟೊಂದು ಕೆಲಸಗಳು ಕೂಡ ಕಾಯ್ತಾ ಇದೆ, ಅದನ್ನು ಮುಗಿಸ್ಕೊಬೇಕು. ಬನ್ನಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ನಮ್ಮ ಹಳ್ಳಿಗಳಲ್ಲೆಲ್ಲ ಹೆಂಗೆ ಅಂತಂದರೆ ಹಲಸಿನಕಾಯಿ ಸೀಸನ್ ಶುರು ಆಯಿತು ಒಂದ್ಸಲಿ ಅಂತ ಅಂದರೆ ಅದರಿಂದನೇ ದೋಸೆ ಆಗಿರ್ಬೋದು, ಹಪ್ಪಳ, ಇಲ್ಲ ಅಂತಂದರೆ ಹಣ್ಣು ಸಿಗೋದಕ್ಕೆ ಶುರು ಆದರೆ ಅದರಿಂದ ಕೊಟ್ಟಿಗೆ, ದೋಸೆ ಈ ಥರ ಏನೆಲ್ಲ ಮಾಡ್ತಾ ಇರ್ತೀವಿ. ಪಲ್ಯ ಆಗಿರ್ಬೋದು, ಸಾಂಬಾರು ಎಲ್ಲನೂ. ಇವತ್ತು ಹಾಗೆಯೇ ಒಂದು ಚೆನ್ನಾಗಿ ಬೆಳ್ತಿ ಬಲ್ತಿರೋಂಥ ಹಲಸಿನಕಾಯಿ ಸಿಕ್ಕಿತ್ತು, ಅದರಿಂದ ಒಂದು ಸ್ವಲ್ಪ ಹಪ್ಪಳ ಮಾಡೋಣ, ಚೆನ್ನಾಗಿ ಬಿಸಿಲು ಕೂಡ ಇತ್ತು ಅಲ್ವಾ, ಹಾಗಾಗಿ ಇವಾಗ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಒಂದು ಎರಡು ಗಂಟೆ ಹಂಗೆ ಹಪ್ಪಳಕ್ಕೆಲ್ಲ ಬೇಯಿಸೋಕ್ಕಿಟ್ಟಿದ್ದೀವಿ. ಒಂದು ಎರಡೂವರೆ ಮೂರು ಗಂಟೆ ಹಂಗೆ ರುಬ್ಕೊಂಡ್ರೆ ಜಸ್ಟ್ ಐದು ಗಂಟೆ ಹಂಗೆಲ್ಲ ಆಗಿಬಿಡುತ್ತೆ. ಸೋಲಾರ್ ಡೂಮ್ ಇರೋದ್ರಿಂದ ಅದರೊಳಗಡೆ ಇಟ್ಟರೆ ಒಂದು ರಾತ್ರಿನಲ್ಲೇ ಒಣಗೋಗ್ಬಿಡುತ್ತೆ ಅದು. ಅದಕ್ಕೋಸ್ಕರ ಬಿಸಿಲು ಅಷ್ಟು ಸೆಕೆ ಇರುತ್ತೆ, ಕ್ಲೀನಾಗಿ ಆಗತ್ತೆ ಕೂಡ ಅದರಲ್ಲಿ ಇಟ್ಟರೆ. ಹಾಗಾಗಿ ಧೂಳೆಲ್ಲ ಕೂರೋ ಚಾನ್ಸಸ್ ಕೂಡ ಇರಲ್ಲ. ಹಾಗಾಗಿ ಇವಾಗ ಹಲಸಿನಕಾಯಿ ಎಲ್ಲ ಬೇಯಿಸಿ ರುಬ್ಬಿ ತೊಗೊಂಡು ಬಂದು ಇಲ್ಲಿ ಮನೆಯವರೆಲ್ಲ ಸೇರ್ಕೊಂಡು ಹಪ್ಪಳ ಮಾಡ್ತಾಯಿದ್ದೀವಿ. ನಮ್ಮ ಪಾಪು ಕೂಡ ಸೇರ್ಕೊಂಡಿದ್ದಾಳೆ ನೋಡಿ. ಅವಳಂತೂ ಇದೇನಪ್ಪ ಇದು ಹೊಸದು ಅಂತ ನೋಡ್ತಾ ಇದ್ದಾಳೆ. ಲಾಸ್ಟ್ ಟೈಮ್ ಒಂದ್ಸಲಿ ಮಾಡಿದ್ವಿ, ಅವಳು ತುಂಬ ಚಿಕ್ಕವಳಿದ್ಲು ಆವಾಗ, ಅವಳಿಗೇನು ಗೊತ್ತಾಗ್ತಾ ಇರಲಿಲ್ಲ. ಬಟ್ ಇವಾಗ ಫುಲ್ ತರಲೆ ಮಾಡ್ತಾಳೆ, ಬಾಲ್ ಬಾಲ್ ಅಂತ ಹೇಳ್ಬಿಟ್ಟು ನಾನು ಮಾಡಿರೋ ಉಂಡೆನೆಲ್ಲ ಎತ್ತಿ ಎತ್ತಿ ಹಾಕ್ತಾಯಿದ್ಲು. ಹಾಗೆ ಇಲ್ಲಿ ನಾವು ದೋಸೆ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಅತ್ತೆ ದೋಸೆ ರುಬ್ಬಕ್ಕೆ ಕೂಡ ಹೋಗಿದ್ರು. ದೋಸೆಗೆ ಹಲಸಿನಕಾಯಿ ಒಂದು ಸ್ವಲ್ಪ ಇತ್ತು ಅಲ್ವಾ, ಅದರಿಂದಲೇ ದೋಸೆ ನೆಕ್ಸ್ಟ್ ನಾಳೆಗೆ ಅಂತ ಹೇಳ್ಬಿಟ್ಟು ಇವಾಗ ಸಂಜೆ ಹಪ್ಪಳ ಮಾಡ್ತಾಯಿದ್ದೀವಿ. ಆ್ಯಂಡ್ ಬಿಸಿಲು ಎಷ್ಟು ಖಾರ ಇರುತ್ತೆ ಅಂತಂದರೆ ಒಂದು ನೈಟಲ್ಲೇ ಹಪ್ಪಳ ಎದ್ದು ಬರುತ್ತೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಹೆಂಗಾಗಿತ್ತು ಅಂತಂದರೆ, ಒಂದು ನೈಟಲ್ಲಿ ನಾನು ಬೆಳಗ್ಗೆ ಹೋಗಿ ನೋಡ್ತೀನಿ ಫುಲ್ ಹಪ್ಪಳ ಕ್ಲೀನಾಗಿ ಒಣಗೋಗ್ಬಿಟ್ಟಿದೆ ಆ ಥರ. ಎಸ್ಪೆಷಲಿ ಅದು ಸೋಲಾರ್ ಡೂಮಲ್ಲಿ ಮತ್ತು ಕೂಡ ತುಂಬ ಹೀಟ್ ಇರುತ್ತೆ, ತುಂಬ ಬಿಸಿ ಬಿಸಿ ಅನಿಸ್ತಾ ಇರುತ್ತೆ. ಹಾಗೆ ಇಲ್ಲಿ ಇವಾಗ ಹಪ್ಪಳದ ಕೆಲಸ ಕೂಡ ನಡೀತಾ ಇದೆ. ಆ್ಯಂಡ್ ನೋಡಿ ಈ ಥರ ಹಪ್ಪಳದೇನು ರೆಸಿಪಿ ಏನು ಶೂಟ್ ಮಾಡೋಕ್ಕಾಗಿಲ್ಲ, because ಮಧ್ಯಾಹ್ನದ ಹೊತ್ತು ಸ್ವಲ್ಪ ಗಡಿಬಿಡಿನಲ್ಲಿ ಇದ್ದೆ ಕೂಡ. ಆ್ಯಂಡ್ ಎಲ್ಲನೂ ಏನಿಲ್ಲ, ಸಿಂಪಲ್ಲು ನಿಜವಾಗಿ ಹೇಳಬೇಕು ಅಂತಂದರೆ. ಬಟ್ ಪ್ರೋಸೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ ಆ್ಯಂಡ್ ಜನ ಜಾಸ್ತಿ ಬೇಕು ಇದನ್ನೆಲ್ಲ ಮಾಡೋಕ್ಕೆ. ಒಬ್ಬರಿಂದ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಹಲಸಿನಕಾಯಿ ಸೊಳೆ ಇದೆಯಲ್ವ, ಕ್ಲೀನಾಗಿ ಚೆನ್ನಾಗಿ ಬಲ್ತಿರಬೇಕು. ಅದನ್ನು ಸ್ಟೀಮ್ ಮಾಡಿಕೊಂಡು ಚೆನ್ನಾಗಿ ಅದು ಬೇಯಿಸ್ಕೊಂಡು ಸ್ಟೀಮಲ್ಲಿ ರುಬ್ಬೋದು. ಬಿಸಿ ಬಿಸಿ ಇರೋವಾಗಲೇ ರುಬ್ಬಬೇಕು. ಗ್ರೈಂಡರಲ್ಲಿ ರುಬ್ಕೊಳ್ಳಿ, ಇಲ್ಲ ಅಂತಂದರೆ ಮಿಕ್ಸಿನಲ್ಲಿ I think ಅದು ಕಷ್ಟ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ಗ್ರೈಂಡರಲ್ಲಿ ರುಬ್ಕೊಂಡ್ರೆ ಪರವಾಗಿಲ್ಲ, ಈಸಿ ಆಗುತ್ತೆ. ಆ್ಯಂಡ್ ಮುಂಚೆ ಎಲ್ಲ ಹೆಂಗಂತಂದರೆ ಕಡಿಯೋ ಕಲ್ಲು ಬರುತ್ತಲ್ವ, ಅದರಲ್ಲಿ ಹಾಕಿ ಇದು ಮಾಡ್ತಾಯಿದ್ರು. ಬಟ್ ಇವಾಗ ಅದೆಲ್ಲ ಎಲ್ಲಿ ಮಾಡ್ತೀವಿ ಅಲ್ವಾ, ಅದು ತುಂಬ ಕಷ್ಟ ಕೂಡ. ಆ್ಯಂಡ್ ಹಾಗೆ ನಾವು ಗ್ರೈಂಡರಲ್ಲೇ ಮಾಡಿದ್ವಿ, ಚೆನ್ನಾಗೇ ಬಂದಿತ್ತು ಹಪ್ಪಳ ಕೂಡ. ಒಂದು ಹಂಡ್ರೆಡ್ ಅಷ್ಟು ಆಗಿತ್ತು ಹಪ್ಪಳ.
ಒಂದು ಹಲಸಿನಕಾಯಿ, ಒಂದು ಸ್ವಲ್ಪ ದೋಸೆ ಕೂಡ, ಅದ್ರ ಜೊತೆಗೆ ಒಂದು ಸ್ವಲ್ಪ ಹಪ್ಪಳ ಕೂಡ ಮಾಡಿದ್ವಿ. ಇದೇನೇ ಈ ವರ್ಷ ಮಾಡಿರುವಂಥ ಫಸ್ಟ್ ಹಪ್ಪಳ. ಆ್ಯಂಡ್ ಬೇರೆ ಏನೂ ಮಾಡಿಕೊಂಡು ಇಲ್ಲ ಈ ಸತಿ, ಹಪ್ಪಳ ಇಷ್ಟು ಮಾಡಿದ್ದೇ ಬಂತು. ಆಮೇಲೆ ಮಳೆ ಶುರು ಆದರೆ ಕೂಡ ಹಲಸಿನಕಾಯಿ ಕೂಡ ಬಲ್ತಿರೋದು ಇದ್ರೂ ಮಾಡೋಕ್ಕಾಗಲ್ಲ. ಇವಾಗ ಒಂದು ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿಲು ಕೂಡ ಇದೆಯಲ್ವಾ ಅಂತ ಹೇಳಿ ಮಧ್ಯಾಹ್ನನೇ ಇವಾಗ ಹಪ್ಪಳ ಮಾಡ್ತಾಯಿದ್ದೀವಿ, ಒಂದು ಮೂರು ಗಂಟೆ ಹಂಗೆ. ಇವಾಗಂತೂ ಸೆಕೆಗೆ ಏನು ಮಾಡೋಕ್ಕೂ ಆಗಲ್ಲ, ಅಷ್ಟೊಂದು ಸೆಕೆ ಇರುತ್ತೆ. ಬಟ್ ಆದ್ರೂ ಒಂದು ಚೆನ್ನಾಗಿರೋ ಹಲಸಿನಕಾಯಿ ಸಿಕ್ಕಿದ್ವಲ್ಲ, ಒಂದು ಸಲಿಗಾದರೂ ತಿನ್ನೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಹಪ್ಪಳ ಮಾಡಿದ್ದೀವಿ. ಚೆನ್ನಾಗಾಗಿತ್ತು ಕೂಡ. ಆ್ಯಂಡ್ ಹಪ್ಪಳ ಇದಕ್ಕೆ ಮಸಾಲೆಗಳು ಬೇರೆ ಬೇರೆ ಹಾಕ್ಬಿಟ್ಟು ಮಾಡ್ಬೋದು, ಎಳ್ಳು ಜೀರಿಗೆ ಹಾಕಿ ಮಾಡ್ಬೋದು, ಬೇರೆ ಬೇರೆ ಥರ ಮಾಡ್ಬೋದು, ಚೆನ್ನಾಗಾಗತ್ತೆ. ಇವತ್ತು ನಾವು ಪ್ಲೇನಾಗಿ ಒಂದು ಸ್ವಲ್ಪ ಖಾರ ಹಾಕ್ಬಿಟ್ಟು ಮಾಡಿದ್ದೀವಿ ಅಷ್ಟೇ, ಬೇರೇನೂ ಹಾಕಿಲ್ಲ, ಸಿಂಪಲ್ಲಾಗಿ ಹಂಗೇನೆ ಮಾಡಿದ್ದೀವಿ. ಕರಿಬೇವು ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಆ ಥರ ಕೂಡ ಮಾಡ್ಬೋದು, ಚೆನ್ನಾಗಿರತ್ತೆ. ನಾನು ಆದರೆ ಇನ್ನೊಂದ್ಸಲ ಯಾವಾಗಾದರೂ ರೆಸಿಪಿನ ಶೇರ್ ಮಾಡ್ತೀನಿ. ಬಟ್ ಈ ಹಲಸಿನಕಾಯಿ ಹಪ್ಪಳದ ಮುಂದೆ ನಿಮಗೆ ಬೇರೆ ಯಾವ ಹಪ್ಪಳನೂ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಹಾಗೆ ಎಲ್ಲರೂ ಸೇರಿಕೊಂಡು ಇಲ್ಲಿ ಮಾತಾಡಿಕೊಂಡು ಹಪ್ಪಳ ಮಾಡ್ತಾಯಿದ್ದೀವಿ. ಒಂಥರ ಚೆನ್ನಾಗಿರುತ್ತೆ, ಫುಲ್ ಫ್ಯಾಮಿಲಿ ಕೂತ್ಕೊಂಡು ಮಾತಾಡಿಕೊಂಡು ಈ ಥರ ಹಪ್ಪಳ ಮಾಡ್ತಾ ಇರೋದು, ಹಪ್ಪಳ ಸಂಡಿಗೆ ಆ ಥರ ಮಾಡೋದು ಒಂಥರ ಖುಷಿ ಇರುತ್ತೆ. ಹೇಳಿ, ನಿಮ್ಮ ಮನೆಯಲ್ಲೂ ಹಪ್ಪಳ ಎಲ್ಲ ಮಾಡಿದ್ದೀರಾ ಈ ಸತಿ? ಯಾವ ಹಪ್ಪಳ ಎಲ್ಲ ಮಾಡಿದ್ರಿ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ.
Hello friends, welcome back to my channel. Friends, ಇವಾಗ ನಾವು ಪುತ್ತೂರು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸಂಜೆ ಇವಾಗ ಬಂದು ಟೈಮ್ ಐದು ಗಂಟೆ ಟೈಮ್ ಬಂದು. ನಾವಂತೂ ಪುತ್ತೂರ್ನವರೆಲ್ಲ ಕಾಯ್ತಾ ಇರ್ತೀವಿ ಫ್ರೆಂಡ್ಸ್, ಪುತ್ತೂರು ಜಾತ್ರೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾ, ಜಾತ್ರೆ ನೋಡಿ, ಒಂದು ಸ್ವಲ್ಪ ಮಳೆ ಬರೋ ಥರ ಇದೆ.
ಫ್ರೆಂಡ್ಸ್, ನಾವು ಒಂದು ಮನೇನ ನಾಲ್ಕೂವರೆ ಹಂಗೆ ಬಿಟ್ಟಿದ್ವಿ. ಬಟ್ ಹಸ್ಬೆಂಡ್ಗೆ ಒಂದಷ್ಟು ಕೆಲಸಗಳೆಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ದೇವಸ್ಥಾನ ಹತ್ರ ಬರುವಾಗ ಐದೂವರೆ ಹತ್ರ ಹತ್ರ ಆರು ಗಂಟೆನೇ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಮಳೆ ಕೂಡ ಹನಿಯೋಕ್ಕೆ ಶುರುವಾಗಿತ್ತು. ನನಗಂತೂ ಫುಲ್ ಡಿಸಪಾಯಿಂಟ್ ಆಗೋಯಿತು. ಅಯ್ಯಯ್ಯೋ, ಮಳೆ ಬರೋಕ್ಕೆ ಶುರು ಆಯ್ತಲ್ಲ, ತುಂಬ ಎಕ್ಸೈಟ್ ಆಗಿದ್ವಿ ನಾನಂತೂ, ನನಗೆ ತುಂಬಾ ಇಷ್ಟ ಆಯಿತು ಹೋಗಬೇಕು ಅಂತ ಹೇಳ್ಬಿಟ್ಟು. ಬಟ್ ಮಳೆ ಬರೋಕ್ಕೆ ಶುರು ಆಯ್ತಲ್ಲ, ಮಳೆ ಬಂದರೆ ಹೆಂಗೆ ಹೋಗೋಕ್ಕಾಗತ್ತೆ ಅಲ್ವಾ, ಹಾಗೆ ಹೇಳ್ಬಿಟ್ಟು ಸರಿ ಬಿಡು ಹೋಗೋಣ ಹೆಂಗಾದರೂ ಆಗಲಿ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಒಂದು ಸ್ವಲ್ಪ ಸ್ವಲ್ಪ ಮಳೆ ಹನೀತಾ ಇತ್ತು, ಆಮೇಲೆ ಮಳೆ ಕಡಿಮೆ ಆಯಿತು ಪುಣ್ಯಕ್ಕೆ, ಮಳೆ ಏನೂ ಬಂದಿಲ್ಲ ಜಾಸ್ತಿ, ಒಂದು ನಾಲ್ಕು ಹನಿ ಹನಿ ಹನೀತಿತ್ತು ಅಷ್ಟೇ. ಹಂಗೆ ಇವಾಗ ಜಾತ್ರೆಗೆ ಬಂದಿದ್ದೀವಿ. ನಾನು ಈ ಟೈಮಲ್ಲಿ ಯಾವತ್ತೂ ಬಂದಿರಲಿಲ್ಲ, ಅಂದರೆ ಇಷ್ಟು ಬೆಳಕಿರುವಾಗ ಆಲ್ಮೋಸ್ಟ್ ನಾನು ಬರ್ತಾಯಿದ್ದು ಮುಂಚೆ ಎಲ್ಲ ಏಳುವರೆ ಏಳು ಗಂಟೆ ಟೈಮಲ್ಲೆಲ್ಲ, ಅವಾಗ ಕತ್ಲಾಗ್ಬಿಡೋದು. ಈ ಥರ ಬಿಸಿಲಿಗೆ ಬರೋಕ್ಕೂ ಆಗಲ್ಲ. ಆ್ಯಂಡ್ ನಾವು ಇಷ್ಟು ಸಂಜೆ ಸ್ವಲ್ಪ ಬೇಗನೆ ಬಂದಿರೋದು ಖುಷಿ ಆಯಿತು ಒಂದು ಸ್ವಲ್ಪ. ಆ್ಯಂಡ್ ಇನ್ನೂ ಒಂದಷ್ಟು ಆ್ಯಕ್ಟಿವಿಟೀಸ್ ಎಲ್ಲ ಇಲ್ಲಿ ಜನನೇ ಇರಲಿಲ್ಲ, ಹಾಗೆ ನೋಡಿಕೊಂಡು ಫುಲ್ಲು ಎಲ್ಲ ಕಡೆ ಹೋಗ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ರಶ್ ಕೂಡ ಇರಲ್ಲ ಇಷ್ಟೊಂದು, ಸ್ವಲ್ಪ ಬೇಗ ಬಂದರೆ ಅಷ್ಟೊಂದು ಕ್ರೌಡ್ ಕೂಡ ಇರಲ್ಲ. ಹಾಗೆ ಇಲ್ಲಿ ನೋಡಿಕೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ಪಾಪುನ ಈ ಕಾರ್ ಥರ ಇದೆಯಲ್ವಾ, ಇದರಲ್ಲಿ ಕೂರಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಅಲ್ಲಿ ಯಾರೂ ಜನನೇ ಇರಲಿಲ್ಲ. ಮೋಸ್ಟ್ಲಿ ನಾವು ಬೇಗ ಬಂದಿದ್ದಕ್ಕೂ ಏನೋ ರನ್ನಿಂಗಲ್ಲಿತ್ತು, ಬಟ್ ಯಾರೂ ಅದು ನೋಡ್ಕೊಂಡು ಜನ ಇರಲಿಲ್ಲ ಅದರಲ್ಲಿ. ಹಾಗೆ ಪಾಪು ಕೂಡ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಪಾಪ. ಬಟ್ ಏನಂದರೆ ಯಾರೂ ಇರಲಿಲ್ವಲ್ಲ, ಹಂಗಾಗಿ ಸರಿ ಬರೋವಾಗ ವಾಪಸ್ ಬರ್ತಾ ನೋಡೋಣ ಯಾರಾದರೂ ಇರ್ತಾರೇನೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹಂಗೆ ಹೋದ್ವಿ. ನೋಡೋಣ ನೆಕ್ಸ್ಟು ಬರೋವಾಗ ಇದ್ದರೆ ಅಲ್ಲಿ ಕೂರ್ಸೋಣ ಅಂತ. ತುಂಬ ಚೆನ್ನಾಗಿತ್ತು ಅದು ನೋಡೋಕ್ಕೂ, ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಹಾಕಿ ಅವಳು ಸ್ವಲ್ಪ ಇಂಟ್ರೆಸ್ಟಲ್ಲಿ ಇದ್ಲು. ಇಲ್ಲ ಅಂತಂದರೆ ಅವಳು ಲಾಸ್ಟ್ ಟೈಮ್ ಒಂದ್ಸಲಿ ನಾನು ಕೂರ್ಸೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಅವಳಾಗ ಕೂತ್ಕೊಂಡೇ ಇರಲಿಲ್ಲ, ಅಳ್ತಾ ಇದ್ಲು ಬೇಡ ಬೇಡ ಅಂತ ಹೇಳ್ಬಿಟ್ಟು. ಸುಮ್ಮನೆ ಅಳಿಸ್ಕೊಂಡೇನಕ್ಕೆ ಅಂತ ಹೇಳ್ಬಿಟ್ಟು ಅವಾಗ ಕೂರಿಸಿರ್ಲಿಲ್ಲ. ಬಟ್ ಈ ಸತಿ ಅವಳು ಫುಲ್ ನಕ್ಕೊಂಡು ನಕ್ಕೊಂಡಿದ್ಲಲ್ವ, ಹಂಗಾಗಿ ಕೂರ್ಸೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಬ್ಯಾಡ್ ಲಕ್ ಅಲ್ಲಿ ಯಾರೂ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟೊಂದೆಲ್ಲ ಇದೆ ಅಂತಂದರೆ ತುಂಬ ಈ ಗೇಮ್ ಏರಿಯಾನೇ ತುಂಬ ಇದೆ ಅಂತ ಹೇಳ್ಬೋದು. ಈ ಥರ ಎಲ್ಲ ಮಕ್ಕಳಿಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಈ ಥರದ್ದೆಲ್ಲ ಅಂತೂ. ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಥರ ಲಕ್ಕಿ ಗೇಮ್ಸ್ ಆಗಿರ್ಬೋದು, ಇನ್ನು ಎಷ್ಟೊಂದಿತ್ತು. ಸುಮ್ಮನೆ ಹಿಂಗೆ ನೋಡ್ಕೊಂಡು ಹೋಗೋದಕ್ಕೆ ಖುಷಿ ಆಗುತ್ತೆ, ಜಾತ್ರೆ ಅಂತಂದ್ರೇ ಹಂಗೆ ಅಲ್ವಾ. ಹಾಗೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಈಗ ವಾಪಸ್ಸು ನೋಡಿಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಗೋಬಿ ಮಂಚೂರಿ ಆಗಿರ್ಬೋದು, ಲೈಮ್ ಸೋಡಾ, ಈ ಥರ ಫುಲ್ ಒಂದು ಸೈಡಲ್ಲೆಲ್ಲ ಫುಡ್ಡೇ ನಿಮಗೆ ಸಿಗುತ್ತೆ. ಆ್ಯಂಡ್ ಒಂದು ಸೈಡ್ ಅಂತಲ್ಲ, ಎಲ್ಲ ಸೈಡಲ್ಲೂ ಇದೆ. ಬಟ್ ಕಂಟಿನ್ಯೂಸ್ ಆಗಿ ಫುಡ್ ಸ್ಟ್ರೀಟ್ ಥರನೇ ಆಗೋಗಿತ್ತು. ಹಾಗೆ ಎಲ್ಲ ನೋಡಿಕೊಂಡು ಫಸ್ಟ್ ಒಂದು ರೌಂಡ್ ಹಾಕ್ಕೊಂಡು ಬರೋಣ, ಆಮೇಲೆ ಏನು ಬೇಕು ನಮಗೆ ನೋಡ್ಕೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಆ್ಯಂಡ್ ದೇವಸ್ಥಾನದೊಳಗೂ ಸ್ವಲ್ಪ ರಶ್ ಇರುತ್ತೆ ಈ ಜಾತ್ರೆ ಟೈಮಲ್ಲಿ. ಹಾಗೆ ಹೋಗಿ ಬಂದ್ವಿ ನಾವು ಕೂಡ. ಸ್ವಲ್ಪ ರಶ್ ಇತ್ತು ಅಷ್ಟೇ. ಬಟ್ ಈ ಟೈಮಿಗೆ ಬಂದರೆ ಬೆಟರ್ ಅಂತ ಅನಿಸುತ್ತೆ. ಸ್ವಲ್ಪ ಲೇಟಾಗಿ ಬಂದರೆ ಅಂತೂ ಒಳಗಡೆ ಹೋಗೋಕ್ಕಾಗಲ್ಲ, ದರ್ಶನ ಬಲಿ ಆ ಥರದ್ದೆಲ್ಲ ನಡೀತಾ ಇರುತ್ತೆ, ಕಟ್ಟೆಯಲ್ಲಿ ಪೂಜೆ ಆ ಥರದ್ದೆಲ್ಲ. ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಬಟ್ ಈ ಟೈಮಲ್ಲಿ ಅಷ್ಟೊಂದು ರಶ್ ಇರಲ್ಲ. ಆ್ಯಂಡ್ ನಾವಿಲ್ಲಿ ಸ್ವಲ್ಪ ಮುಂದೆ ಬಂದ ತಕ್ಷಣ ಇಲ್ಲಿ ಒಂದು ಫುಡ್ ಹೆವೆನ್ ಅಂತೇನೋ ಇತ್ತು, ಅದಕ್ಕೆ ಬಂದ್ವಿ ನೋಡೋಣ ಅಂತ ಹೇಳ್ಬಿಟ್ಟು. ಸ್ವಲ್ಪ ಇಲ್ಲಿ ಕಡಿಮೆ ಜನ ಇರೋದ್ರಿಂದ ಇವಾಗ ಈ ಟೈಮಲ್ಲಿ ಸ್ವಲ್ಪ ಕ್ಲೀನಾಗಿ ಚೆನ್ನಾಗೇ ಮಾಡಿಕೊಡ್ತಾಯಿದ್ರು. ಸ್ವಲ್ಪ ನಿಮಗೆ ಈ ರಥೋತ್ಸವದ ದಿನ ಬಂದ್ರಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಆ್ಯಂಡ್ ನಿಮಗೇನು ತಿನ್ನೋಕ್ಕೂ ಏನಾದರೂ ಬೇಕು ಅಂತಂದ್ರೂ ಅಷ್ಟು ಚೆನ್ನಾಗಿ ಮಾಡಿಕೊಡಲ್ಲ. ಆ್ಯಂಡ್ ಕೆಲವೊಂದು ಕುಕ್ಕೇ ಆಗಿರಲ್ಲ ಅಷ್ಟು, ಅವರು ಕೂಡ ಗಡಿಬಿಡಿನಲ್ಲಿ ಇರ್ತಾರೆ ಕೂಡ. ಬಟ್ ಇವಾಗ ಚೆನ್ನಾಗಿತ್ತು. ನಾವೇನೋ ಪಾವ್ ಭಾಜಿ ಆ ಥರದ್ದೇನೋ ತೊಗೊಂಡ್ವಿ, ಚೆನ್ನಾಗಿತ್ತು ಟೇಸ್ಟ್ ವೈಸು. ಆ್ಯಂಡ್ ಸ್ವಲ್ಪ ಕ್ಲೀನಾಗಿ ಚೆನ್ನಾಗೇ ಮಾಡಿಕೊಟ್ಟಿದ್ರು ಕೂಡ. ಹಾಗೆ ಅಲ್ಲಿಂದ ಜಾತ್ರೆ ಅಂದರೆ ಗೊತ್ತಲ್ವಾ, ಮಕ್ಳಿಗಂತೂ ಎಷ್ಟೊಂದು ಟಾಯ್ಸ್ ಆಗಿರ್ಬೋದು, ಅದು ಇದು ಅಂತ ಸಿಕ್ಕಾಪಟ್ಟೆ ಇರುತ್ತೆ. ಹಾಗೆ ನೋಡ್ತಾ ಇದ್ದೀವಿ. ಪಾಪುಗಂತೂ ಸಾಫ್ಟ್ ಟಾಯ್ಸ್ ತುಂಬ ಇಷ್ಟ, ಏನೇ ಕಂಡ್ರೂ ಅದು ಬೇಕಂತಲೇ ಹೇಳ್ತಾಳೆ, ಸಾಫ್ಟ್ ಟಾಯ್ಸ್ ಏನಾದರೂ. ಹಾಗೆ ಅಲ್ಲಿಂದ ಒಂದು ತೊಗೊಂಡ್ವಿ. ಅಲ್ಲಿ ಕೂಡ ತೊಗೊಂಡ್ಬಿಟ್ಟು ಹೀಗೆ ನೋಡ್ತಾ ಇದ್ದೆ. ಒಂದಷ್ಟು ಈ ಫ್ಯಾನ್ಸಿ ಆಗಿರುವಂಥ ಕ್ಯೂಟ್ ಕ್ಯೂಟ್ ಆಗಿರುವಂಥ ಹೇರ್ ಬ್ಯಾಂಡ್ಸ್ ಆಗಿರ್ಬೋದು, ಕ್ಲಿಪ್ಸು, ಈ ಥರದ್ದೆಲ್ಲ ಚೆನ್ನಾಗಿರುತ್ತೆ. ನನಗೆ ಪಾಪುಗೆ ಏನಾದರೂ ತೊಗೊಳ್ಳೋಣ ಅಂತ ಹೇಳಿ ಅದನ್ನೇ ನೋಡ್ತಾ ಇದ್ದೆ ನಾನು ಕೂಡ. ಆ್ಯಂಡ್ ಇಲ್ಲೂ ಅಷ್ಟೇ ಎಷ್ಟೊಂದು ಟಾಯ್ಸು ಎಲ್ಲನೂ ಇತ್ತು. ಸ್ವಲ್ಪ ಕಾಸ್ಟ್ಲಿನೇ ಹೇಳ್ತಾರೆ, because ಅವ್ರಿಗೂ ವರ್ಕೌಟ್ ಆಗಬೇಕು ಅಲ್ವಾ. ಹಾಗೆ ನಂಗೆ ಈ ಮರ್ಮೇಡ್ ಒಂದು ತುಂಬ ಚೆನ್ನಾಗಿ ಇಷ್ಟ ಆಯಿತು. ಬಟ್ ಏನಂದರೆ ಅವಳ ಪಾಪುಗೆ ಅಷ್ಟು ಇಷ್ಟ ಆಗಿಲ್ಲ, ಸರಿ ಬೇಡ ಅಂತ ಹೇಳ್ಬಿಟ್ಟು ಮತ್ತು ಒಂದು ಹುಡ್ಗಂದು ಒಂದು.
ಡಾಲ್ ಥರ ಇತ್ತು. ಅದು ಅಣ್ಣ ಅಣ್ಣ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡ್ಲು ಅವಳು. ಸರಿ, ಅವಳಿಗೇನು ಇಷ್ಟನೋ ಅದನ್ನೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೇ ತೊಗೊಂಡ್ವಿ. ಇಲ್ಲಿ ಬಂದ್ರಂತೂ ಒಂದಿನದಲ್ಲೆಲ್ಲ ನಿಮಗೆ ನೋಡಿದ್ರೆ ಈ ಅಂಗಡಿಗಳೆಲ್ಲ ನಿಮಗೆ ಗೊತ್ತೇ ಆಗಲ್ಲ, ಅಷ್ಟೊಂದಿದೆ. ಒಳಗಡೆ ಹೋದಂಗೆ ಹೋದಂಗೆ ಸಿಕ್ಕಾಪಟ್ಟೆ ತುಂಬ ದೊಡ್ಡದಾಗೇ ಇದೆ. ಹಾಗೆ ನೋಡ್ತಾ ಇದ್ದೀವಿ. ನಂಗೆ ಈ ಪಾಂಡ ತುಂಬ ಇಷ್ಟ ಆಯಿತು. ಬಟ್ ನಮ್ಮ ಮಗಳಿಗಂತೂ ಇಷ್ಟ ಆಗಿಲ್ಲ. ಅವಳಿಗೆ ಅದೇ ಅಣ್ಣ ಅಣ್ಣ ಅಂತ ಹೇಳ್ತಾ ಇದ್ಲು ಅಲ್ವಾ. ನೋಡಿ ಇಲ್ಲಿ ಇವಾಗ ತೆಗೆದ್ರು ಅಲ್ವಾ, ಅದು ಬೇಕಂತೆ ಅವಳಿಗೆ. ಅದು ಬ್ಲ್ಯಾಕ್ ಕಲರ್ದೇ ಬೇಕು ಡ್ರೆಸ್ಸು ಅಂತ ಹೇಳ್ಬಿಟ್ಟು ಅದನ್ನೇ ತೊಗೊಂಡ್ಲು. ಸರಿ ಅಂತ ಅವಳಿಗೆ ಏನು ಬೇಕೋ ಅದೇ ತೊಗೊಳ್ಳಿ ಬಿಡು ಅಂತ ನಾನು ಕೂಡ ಮತ್ತೇನು ಫೋರ್ಸ್ ಮಾಡಿಲ್ಲ. ಇಷ್ಟೆಲ್ಲ ಆಗುವಷ್ಟರಲ್ಲಿ ಕತ್ಲೆನೇ ಆಗೋಗ್ಬಿಟ್ಟಿತ್ತು ನೋಡಿ. ಎಲ್ಲನೂ ಅಷ್ಟೇ ಎಷ್ಟೊಂದು ಜನ ಇದ್ದರು ಗೊತ್ತಾ, ಫುಲ್ ತುಂಬ ಜನನೇ ಇದ್ದರು. ಒಂದಷ್ಟು ಕಡೆ ಫಿಕ್ಸ್ಡ್ ರೇಟ್ ಇರುತ್ತೆ, ಒಂದಷ್ಟು ಕಡೆ ನೀವು ನೆಗೋಷಿಯೇಟ್ ಮಾಡ್ಕೊಬೋದು, ಮೇ ಸ್ವಲ್ಪ ಆಚೆ ಈಚೆ ಮಾಡಿಬಿಟ್ಟು ತೊಗೊಳ್ತಾರೆ. ಈ ಥರ ಒಂದಷ್ಟೊಂದು ಟ್ವೆಂಟಿ ರುಪೀಸ್ ತರ್ಟಿ ರುಪೀಸ್ಗೆಲ್ಲ ತುಂಬ ಚೆನ್ನಾಗಿರುವಂಥ ಐಟಮ್ಸ್ ಕೂಡ ಸಿಗುತ್ತೆ. ಫ್ಯಾನ್ಸಿ ಐಟಮ್ಸ್ ಎಸ್ಪೆಷಲಿ ಹೆಣ್ಮಕ್ಳಿಗೇನೆ ಈ ಥರದ್ದೆಲ್ಲ ಇಷ್ಟ ಆಗೋದು, ಜಾತ್ರೆ ಸುತ್ತೋದು ಅದೆಲ್ಲನೂ ನನಗೂ ತುಂಬ ಇಷ್ಟ ಆಗುತ್ತೆ. ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗೋದೇ ಏನೋ ಒಂಥರ ವಿಂಡೋ ಶಾಪಿಂಗ್ಗೆ ಚೆನ್ನಾಗಿರುತ್ತೆ. ಆ್ಯಂಡ್ ನಂತರ ಯಾರಿಗೆಲ್ಲ ಇಷ್ಟ ಈ ಥರ ಜಾತ್ರೆನಲ್ಲೆಲ್ಲ ನೋಡ್ಕೊಂಡು ಹೋಗೋದು ಆಗಿರ್ಬೋದು, ಶಾಪ್ ಮಾಡೋದು ಎಲ್ಲ ಅಂತ ಕಮೆಂಟ್ ಮಾಡಿ. ನಮ್ಗೆ ಏನು ಬೇಕೋ ಬೇಡೋ ಅಲ್ಲ, ನೋಡೋಕ್ಕೆ ಒಂದು ಖುಷಿ ಬೇರೆ ಅಂತ ನನಗನ್ಸುತ್ತೆ. ಆ್ಯಂಡ್ ಈ ಬಳೆಗಳಂತೂ ನೋಡೋವಾಗ ವಾವ್ ಅಂತ ಅನ್ನಿಸ್ತು ನನಗೆ. ಬಟ್ ನಾನು ಅಷ್ಟಾಗಿ ಗಾಜಿನ ಬಳೆ ಎಲ್ಲ ಹಾಕಲ್ಲ, ಏನೋ ನನಗೆ ಅದು ಒಡೆದೋಗ್ಬಿಡತ್ತೆ ಅನ್ನೋ ಭಯ, ಹಾಗಾಗಿ ನಾನು ಅಷ್ಟೊಂದು ಹಾಕಲ್ಲ. ಬಟ್ ಚೆನ್ನಾಗಿತ್ತು ನೋಡೋಕ್ಕಂತೂ, ಒಂಥರ ಕಣ್ಣಿಗೆ ಹಬ್ಬ ಅಂತ ಅನ್ನಿಸ್ತು. ಹಾಗೆ ಅಲ್ಲಿಂದ ಡಿಫ್ರೆಂಟ್ ಆಗಿರುವಂಥ ಐಸ್ ಕ್ರೀಮ್, ಸಾಫ್ಟೀಸ್ ಈ ಥರದ್ದೆಲ್ಲ ಎಷ್ಟೊಂದಿದೆ. ಹಾಗೆ ಎಲ್ಲ ಕಡೆ ಫುಡ್ ಸ್ಟಾಲ್ಸ್ ಆಗಿರ್ಬೋದು ಎಲ್ಲನೂ ನೋಡಿಕೊಂಡು ಬರ್ತಾ ಇದ್ದೀವಿ. ನೋಡು, ನಾನು ಆವಾಗಲೇ ಹೇಳಿದ್ದೆ ಅಲ್ವಾ ಫುಡ್ ಹೆವೆನ್ ಅಂತ ಹೇಳ್ಬಿಟ್ಟು, ನಾವು ಇಲ್ಲೇ ಆವಾಗ ಏನೋ ಒಂದು ಸ್ವಲ್ಪ ತಿಂದ್ಕೊಂಡಿದ್ವಿ, ಚೆನ್ನಾಗಿತ್ತು. ಮೋಮೋಸು, ಗೋಬಿ ಆ ಥರದ್ದೆಲ್ಲ ಏನೋ ಎಷ್ಟೊಂದಿತ್ತು. ನೀವು ಇಷ್ಟ ಇದ್ದರೆ ಟ್ರೈ ಮಾಡ್ಬೋದು. ಆ್ಯಂಡ್ ತುಂಬ ಹೈಜೀನು ಅದು ಇದು ಅಂತ ನೋಡ್ಕೊಳ್ಳೋದಕ್ಕೂ ಆಗಲ್ಲ ಈ ಥರ ಎಲ್ಲ ಬಂದಾಗ. ಯಾವಾಗಲೂ ಒಂದು ಸರಿ ಅಪರೂಪಕ್ಕೆ, ತುಂಬ ಅಪರೂಪಕ್ಕೆ ತಿನ್ನೋದಲ್ವಾ, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ತೊಗೊತೀವಿ ಅಷ್ಟೇ. ಆ್ಯಂಡ್ ಇಲ್ಲಿ ಪಾಪುಗೆ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಅವಳಲ್ಲೇನೂ ತಿಂದ್ಕೊಂಡಿಲ್ಲ, ಒಂದು ಸ್ವಲ್ಪ ಅವಳಿಗೇನೂ ಇಲ್ಲ ಅಂತ ಬಿಡುತ್ತಲ್ವ. ಇತ್ತೀಚೆಗೆ ಅವಳು ಐಸ್ ಕ್ರೀಮ್ ತಿನ್ನೋಕೆ ಇಷ್ಟಪಡ್ತಾಳೆ, ಸರಿ ಅಂತ ಹೇಳ್ಬಿಟ್ಟು ಒಂದು ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ನಿಲ್ಲಿಸಿದ್ದೀವಿ, ಬಂದಿದ್ದೀವಿ ಅಲ್ಲಿಗೆ. ಅದೆಲ್ಲ ತೊಗೊಂಡು ಇವಾಗ ಮತ್ತೆ ವಾಪಸ್ಸು ನಾವು ಮನೆಗೆ ಹೊರಟಿದ್ದೀವಿ. ನೋಡಿ ಲೈಟಿಂಗ್ಸ್ ಎಲ್ಲ ಪುತ್ತೂರು ಜಾತ್ರೆ ಅಂತಂದರೆ ಪುತ್ತೂರು ಅಂದ್ಬಿಟ್ಟು ಪುತ್ತೂರು ಹತ್ರ ಅಕ್ಕಪಕ್ಕ ಇರೋ ಎಲ್ಲ ಊರಿಗೂ ಒಂಥರ ಹಬ್ಬದ ಥರ, ಎಲ್ಲ ಕಡೆ ಪ್ರತಿಯೊಂದು ಮನೆಯಲ್ಲಾಗಿರ್ಬೋದು ಪ್ರತಿಯೊಂದು ಕಡೆನೂ ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತಾರೆ. ಇದು ಬರೀ ಪುತ್ತೂರಿಗೆ ಮಾತ್ರ ಅಲ್ಲ, ಹತ್ತೂರಿಗೆ ಹಬ್ಬ ಅಂತ ಹೇಳ್ಬೋದು. ಹಾಗೆ ಈ ವ್ಲಾಗನ್ನು ಕೂಡ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.